ಅಯ್ಯೋ, ಸಂಜೆ ಆಗ್ತಾ ಬಂತು. ಅಕಸ್ಮಾತ್ ಅವನು ಅಡ್ರೆಸ್ ಹುಡ್ಕೊಂಡು ಮನೆಗೆ ಬಂದ್ಬಿಟ್ರೆ ಅ- ಅ- ಅಪ್ಪ ಅಮ್ಮಂಗೆ ಏನು ಹೇಳೋದು? ನವ್ಯಂಗೆ ತುಂಬಾನೇ ಹೆದರಿಕೆ ಶುರುವಾಗಿರುತ್ತೆ. ಅವಳು ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಓಡಾಡ್ತಿರ್ತಾಳೆ. ಛ, ನಾನು ನವೀನ್ ಮನೇಲೇ ಇರ್ಬೇಕಾಗಿತ್ತು, ಇಲ್ಲಿಗೆ ಬರಲೇಬಾರ್ದಾಗಿತ್ತು. ಬಂದ್ರು ರಾಕೇಶ್ನ ಮೀಟ್ ಮಾಡಬಾರ್ದಾಗಿತ್ತು. ಸುಮ್ಮನೆ ನನ್ನ ಸಿಮ್ ಚೇಂಜ್ ಮಾಡಿಕೊಂಡು ಆರಾಮಾಗಿ ಇದ್ಬಿಟ್ಟಿದ್ರೆ ಯಾವ ಪ್ರಾಬ್ಲಮ್ಮು ಇರ್ತಿರ್ಲಿಲ್ಲ ಅಂತ ಕಾಣುತ್ತೆ. ನಾನಾಗ ನಾನೇ ಕೊಚ್ಚೆ ಕಲ್ಲು ಹಾಕೊಂಡು ಹಾರಿಸ್ಕೊಂಡಂಗಾಯ್ತು. ನನ್ನ ಫೋನ್ ರಿಂಗ್ ಆಗ್ತಿದೆ. ಮೋಸ್ಟ್ಲಿ ರಾಕೇಶ್ ಫೋನ್ ಮಾಡಿರ್ಬೇಕು. ಏನು ಮಾಡೋದು ಇವಾಗ? ಅವನೇ ಆಗಿದ್ರೆ ಏನು ಮಾಡೋದು? ಮೊದಲು ಹೋಗಿ ನೋಡೋಣ.
ಹಲೋ ನವ್ಯ, ಅವಾಗಲಿಂದ ಫೋನ್ ಮಾಡ್ತಾನೆ ಇದ್ದೀನಿ, ಯಾಕೆ ರಿಸೀವ್ ಮಾಡ್ತಿಲ್ಲ?
ಅ- ಅ- ಅದು ಅ- ಅ- ಅದು ನಾನು ಕೆಳಗಡೆ ಇದ್ದೆ, ಗೊತ್ತಾಗ್ಲಿಲ್ಲ.
ಹೌದಾ, ಸರಿ, ಏನು ಮಾಡ್ತಿದ್ದೆ?
ಇದನ್ನ ಕೇಳಕ್ ಫೋನ್ ಮಾಡಿದ್ರಾ? ನೋಡಿ, ನಾನು ತುಂಬ ಟೆನ್ಷನಲ್ಲಿ ಇದ್ದೀನಿ. ಸುಮ್ಮನೆ ನನಗೆ ಫೋನ್ ಮಾಡಿ ತಲೆ ತಿನ್ಬೇಡಿ.
ಅಲ್ಲ ನವ್ಯ.
ನವೀನ್ ಪ್ಲೀಸ್, ನನ್ಗೆ ಇವಾಗ ನಿಮ್ಮ ಹತ್ರ ಮಾತಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ದಯವಿಟ್ಟು ಫೋನ್ ಇಡಿ. ಅಬ್ಬ, ನವೀನ್ ಫೋನ್ ಮಾಡಿರೋದು, ರಾಕೇಶ್ ಫೋನ್ ಬಂತೇನೋ ಅಂತ ಹೆದರ್ಬಿಟ್ಟಿದ್ದೆ. ಅಯ್ಯೋ, ಇವಾಗಲೇ ಆರು ಮುಕ್ಕಾಲಾಗೋಯ್ತು. ಏಳು ಗಂಟೆ ಅಷ್ಟೊತ್ತಿಗೆ ನಿಮ್ಮ ಅಪ್ಪ ಅಮ್ಮನ ಜೊತೆ ನಮ್ಮ ಪ್ರೀತಿ ವಿಷಯ ಮಾತಾಡಿ ನನಗೆ ಫೋನ್ ಮಾಡು, ಇಲ್ಲಾಂದ್ರೆ ಎಂಟು ಗಂಟೆಗೆ ನಾನೇ ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿದಾನೆ. ಏನು ಮಾಡೋದು? <laughs> ಒಂದು ಐಡಿಯಾ, ಅಪ್ಪ ಅಮ್ಮನ ಜೊತೆ ಮಾತಾಡಿದೆ ಅವ್ರು ನಮ್ಮ ಪ್ರೀತಿನ ಒಪ್ಕೊಂಡಿದ್ದಾರೆ ಅಂತ ಹೇಳ್ಬಿಡ್ತೀನಿ. ಅಯ್ಯಯ್ಯೋ, ಆ ರೀತಿ ಹೇಳಿದ್ರೆ ಅ- ಅಕಸ್ಮಾತ್ ಅವನು ಸರಿ ಹಾಗಿದ್ರೆ ನಿಮ್ಮ ಅಪ್ಪ ಅಮ್ಮಂಗೆ ಹೇಗೂ ವಿಷಯ ಗೊತ್ತಲ್ಲ, ನಾನು ಮನೆಗೆ ಬರ್ತೀನಿ ಅಡ್ರೆಸ್ ಕೊಡು ಅಂತ ಶುರು ಮಾಡ್ಬಿಟ್ರೆ ಏನು ಮಾಡೋದು ಅಂತಾನೆ ಗೊತ್ತಾಗ್ತಿಲ್ವಲ್ಲ. ನವ್ಯ, ನೀನು ಇಲ್ಲಿ ಕೂತಿದ್ಯಾ? ನಾನು ಎಲ್ಲ ಕಡೆನೂ ಹುಡ್ಕೊಂಡು ಬಂದೆ. ಯಾಕೆ ಒಂಥರ ಬೇಜಾರಾಗಿದ್ಯಾ? ಏನಾಯ್ತು? ಏನೂ ಇಲ್ಲಮ್ಮ, ಆ- ಆ- ಆರಾಮಾಗಿದ್ದೀನಿ. ಅದು ಸರಿ, ನೀನು ಶಾಪಿಂಗ್ ಅಂತ ಹೋದ್ಯಲ್ಲ, ಏನ್ ತಂದೆ? ಆ, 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 ಏನಿಲ್ಲಮ್ಮ, ಆ, ಅದು ನಾನು ಶಾಪಿಂಗ್ ಅಂತ ಹೊರಟ್ನಾ, ನಿನಗೆ ನನ್ನ ಫ್ರೆಂಡ್ ಪೂರ್ಣಿಮಾ ಗೊತ್ತಲ್ಲ, ಅವಳು ಸಿಕ್ಕಿದ್ಲು. ನೀನು ಸಿಕ್ಕಿ ತುಂಬ ದಿನ ಆಯಿತು, ಬಾರೆ ನಾನು ನೀನು ಒಂದು ಒಳ್ಳೆ ಮೂವಿ ನೋಡ್ಕೊಂಡು ಬರೋಣ ಅಂದ್ಲು. ಮೂವಿ ನೋಡ್ಕೊಂಡು ವಾಪಸ್ ಬಂದೆ. ಆ, ಹಾಗಾಗಿ ನಾನು ಶಾಪಿಂಗಿಗೆ ಹೋಗೋಕ್ಕಾಗಲಿಲ್ಲ. ನವ್ಯ ಹೇಳ್ತಿರೋದು ಸುಳ್ಳು ಅಂತ ಅವ್ರ ಅಮ್ಮಂಗೆ ಚೆನ್ನಾಗೇ ಗೊತ್ತಾಗತ್ತೆ. ಯಾಕಂದ್ರೆ ನವೀನ್ ಹಿಂದಿನ ದಿನ ನವ್ಯ ರಾಕೇಶ್ನ ಮೀಟ್ ಮಾಡಿದ್ದು, ಅವನಿವಳಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಿರೋದು ಎಲ್ಲ ವಿಚಾರನೂ ತನ್ನ ಅತ್ತೆ ಮಾವಂಗೆ ಫೋನ್ ಮಾಡಿ ಹೇಳಿರ್ತಾನೆ. ಹೌದಾ, ಒಳ್ಳೇದೇ ಆಯ್ತು ಬಿಡು. ನಾನು ಸ್ವಲ್ಪ ಸ್ಯಾರೀಸ್ ಎಲ್ಲ ತಗೋಬೇಕಾಗಿತ್ತು, ಡೈಲಿ ಯೂಸ್ಗೆ ಸ್ಯಾರೀಸ್ ಬೇಕಿತ್ತು. ಸರಿ ನಡಿ, ಫ್ರೆಶ್ ಅಪ್ ಆಗು, ನಾನು ನೀನು ಇಬ್ರು ಶಾಪಿಂಗ್ ಹೋಗಿ ಬರೋಣ. ಅಮ್ಮ, ಆ, ನಾಳೆ ಹೋಗೋಣ, ಇವಾಗ ಯಾಕೋ ನನಗೆ ಹೊರಗಡೆ ಹೋಗೋಕ್ಕೆ ಮೂಡೇ ಇಲ್ಲ. ನವ್ಯ, ಹೊರಗಡೆ ಹೋದ್ರೆ ತಾನಾಗೆ ಎಲ್ಲ ಸರಿ ಹೋಗುತ್ತೆ, ಬಾ.
ನಾನು ನಿನಗೆ ಹೇಳ್ತಾ ಇದ್ದೀನಿ ತಾನೆ ನನಗೆ ಬರಕ್ ಮೂಡಿಲ್ಲ ಅಂತ, ಮತ್ತೆ ಯಾಕೆ ಫೋರ್ಸ್ ಮಾಡ್ತಿದ್ಯಾ? ಏನಾದ್ರೂ ಮಾಡ್ಕೊ, ನಿನ್ಗ್ಯಾರು ಹೇಳ್ತಾರೆ? ಹೇಳಿದ ಮಾತು ಕೇಳೋರ್ಗೇನಾದ್ರೂ ಹೇಳ್ಬೋದು. ನವ್ಯಂಗಾಗ್ತಿರೋ ಟೆನ್ಷನ್ಗೆ ಅವಳು ಎಲ್ಲರ ಮೇಲೂ ಕೂಗಾಡ್ತಿರ್ತಾಳೆ, ರೇಗಾಡ್ತಿರ್ತಾಳೆ. ನನ್ನ ಟೆನ್ಷನ್ ನನಗೆ. ಯಾರೇ ಫೋನ್ ಮಾಡಿದ್ರು ನವ್ಯ ರಾಕೇಶೇ ಮಾಡಿದ್ನೇನೋ ಅನ್ನೋ ಭಯದಲ್ಲೇ ಫೋನ್ನ ನೋಡ್ತಿರ್ತಾಳೆ. ಎಂಟು ಗಂಟೆ ಆಗ್ತಾ ಆಗ್ತಾ ಅವಳಿಗೆ ಭಯ ಜಾಸ್ತಿ ಆಗ್ತಾ ಹೋಗುತ್ತೆ. ಅಯ್ಯೋ, ಎಂಟು ಗಂಟೆ ಆಗಿ ಹೋಯ್ತಲ್ಲಪ್ಪ, ರಾಕೇಶಿಂದ ಫೋನ್ ಬಂದ್ರೆ? ನವ್ಯ ಹೀಗೆ ಅನ್ಕೊಳ್ಳೋದಕ್ಕೂ ಅವಳಿಗೆ ಫೋನ್ ಬರೋದಕ್ಕೂ ಒಂದೇ ಆಗುತ್ತೆ. ಹಲೋ.
ಹಲೋ ನವ್ಯ, ನಾನು ಹೇಳೋ ಜಾಗಕ್ಕೆ ನೀನು ಇವಾಗ ಬರಬೇಕು.
ರಾಕೇಶ್, ಯಾಕೆ ಹೀಗೆ ಮಾತಾಡ್ತಿದ್ದೀರಾ? ಏನಾಯ್ತು?
ನಾನು ಹೇಳ್ದಷ್ಟು ಮಾಡು, ನಾನು ಹೇಳೋ ಜಾಗಕ್ಕೆ ನೀನು ಬರಬೇಕು.
ಏನಕ್ಕೆ?
ನೋಡು, ನಿನಗೆ ಅರ್ಧ ಗಂಟೆ ಟೈಮ್ ಕೊಡ್ತೀನಿ. ನಾನು ಹೇಳೋ ಜಾಗಕ್ಕೆ ಬರಲಿಲ್ಲ ಅಂದರೆ ಪರಿಣಾಮ ನೆಟ್ಗಿರಲ್ಲ. ಲೊಕೇಶನ್ನ ವಾಟ್ಸಪ್ ಮಾಡ್ತೀನಿ. ಬಾಯ್.
ಹಲೋ ಹಲೋ, ಅಯ್ಯೋ ಏನ್ ಮಾಡೋದು? ಇಷ್ಟೊತ್ತಿನಲ್ಲಿ ಆಚೆ ಹೋಗ್ತೀನಿ ಅಂತ ಹೇಗೆ ಹೇಳ್ಬಿಟ್ಟು ಹೋಗೋದು? ಇದೇನಮ್ಮ ಪುಷ್ಪ, ಇವನು ಇಷ್ಟೊತ್ತಿನಲ್ಲಿ ಎಲ್ಲಿ ಹೋದ? ನನಗಂತೂ ತುಂಬಾ ಗಾಬರಿ ಆಗ್ತಿದೆ. ಅತ್ತೆ, ನೀವು ಗಾಬರಿ ಮಾಡ್ಕೊಳ್ತೀರಾ ಅಂತಾನೆ ನಿಮಗೆ ಯಾವ ವಿಚಾರನೂ ನಾನು ಹೇಳಿಲ್ಲ. ವಿಚಾರ ಗೊತ್ತಿಲ್ಲದೆ ಇಷ್ಟು ಗಾಬರಿ ಆಗಿದ್ದೀರಲ್ಲ, ನಿಮ್ಗೆ ಗೊತ್ತಾದ್ರೆ ಎಷ್ಟು ಗಾಬರಿ ಆಗ್ತೀರಾ? ಅದೇನು ಅಂತ ಹೇಳಮ್ಮ ಪುಷ್ಪ. ಹಿಂದಿನ ದಿನ ನವ್ಯ ರಾಕೇಶ್ ಮೀಟ್ ಮಾಡಿದ್ದು, ರಾಕೇಶ್ ನವ್ಯನ್ನ ಬ್ಲ್ಯಾಕ್ ಮೇಲ್ ಮಾಡಿದ್ದು ಎಲ್ಲ ವಿಚಾರನೂ ಪುಷ್ಪ ತನ್ನ ಅತ್ತೆಗೆ ಹೇಳ್ತಾಳೆ. ಹೌದಾ? ಹೌದು ಅತ್ತೆ, ನಮ್ ಸ್ಫೂರ್ತಿ ಹೇಳ್ದಾಗೆ ಅವನ್ ಭಾರಿ ಖತರ್ನಾಕಿದ್ದಾನೆ. ಅಲ್ಲ ಅತ್ತೆ, ನವ್ಯಂಗಾದ್ರೂ ಸ್ವಲ್ಪ ಬುದ್ಧಿ ಬೇಡ್ವಾ? ಇಷ್ಟೆಲ್ಲ ಆದ್ರೂ ನವೀನ್ ಜೊತೆ ಆರಾಮಾಗಿರಕ್ ಏನ್ ರೋಗ ಅವಳಿಗೆ ಅಂತ? ಇಷ್ಟಾದ್ರೂ ಅವಳ ಸೊಕ್ಕು ಮಾತ್ರ ಕಮ್ಮಿ ಆಗಿಲ್ಲ ಗೊತ್ತಾ? ಇವನು ನಿನ್ನೆ ಅಲ್ಲೇ ಹೇಳ್ತಾ ಇದ್ದ, ಅದಕ್ಕೆ ಪಾಪ ಏನೋ ನವ್ಯ ಗೊತ್ತಿಲ್ಲದೆ ಮಾಡ್ಬಿಟ್ಲು, ನಾನು ಇವಾಗ ಅಲ್ಲಿಗೆ ಹೋಗ್ತೀನಿ ಅಂತ. ನಾನೇ ಬೈದೆ, ಅವಳಿಗೂ ನಿನ್ ಬೆಲೆ ಗೊತ್ತಾಗ್ಬೇಕು ಅಂದ್ರೆ ನೀನ್ ಹೋಗ್ಬೇಡ ಸುಮ್ಮನಿರು ಅಂತ. ಅವಳಾಗೆ ಬಂದು ನವೀನ್ ಹತ್ರ ಎಲ್ಲಾನು ಹೇಳ್ಕೋಬೇಕು, ಹಾಗೆ ಮಾಡ್ಬೇಕಲ್ವಾ ಇವನು? ಹೌದು, ಆದ್ರೆ ಇವನು ಎಲ್ಲಿ ಹೋಗಿದ್ದಾನೆ ಇವಾಗ? ಇಷ್ಟೆಲ್ಲ ಹೇಳಿದ್ರು ಆ ರಾಕೇಶ್ನ ಕಿಡ್ನಾಪ್ ಮಾಡಿಸ್ತೀನಿ ಅನ್ಕೊಂಡು ಹೋಗಿದ್ದಾನೆ. ಅದ್ ಏನ್ ಮಾಡ್ತಾನೋ ದೇವ್ರಿಗೊಬ್ನು ಗೊತ್ತು. ಅಯ್ಯೋ, ಇವನೇ ಅವನನ್ನ ಕಿಡ್ನಾಪ್ ಮಾಡ್ತಾನೋ ಅಥವಾ ಅವನು ಇವನನ್ನ ಕಿಡ್ನಾಪ್ ಮಾಡ್ತಾನೋ ಯಾರಿಗ್ ಗೊತ್ತು? ಈಗಲೇ ಫೋನ್ ಮಾಡಿ ಏನು ಬೇಡ ಮನೆಗೆ ವಾಪಸ್ ಬಂದ್ಬಿಡು ಅಂತ ಹೇಳು. ಅವಾಗ್ಲಿಂದ ಫೋನ್ ಮಾಡ್ತಾನೆ ಇದೀನಿ ಅತ್ತೆ, ನವೀನ ಫೋನೇ ತಗೊಳಲ್ಲ, ನಾನು ಏನ್ ಮಾಡ್ಲಿ? ಹೌದಾ, ನಾನೇ ಒಂದ್ಸರಿ ಮಾಡ್ತೀನಿ ತಡಿ.
ಹಲೋ
ನವೀನ, ನೀನು ಎಲ್ಲಿದ್ಯಪ್ಪ? ಇದೆಲ್ಲ ನಿನಗೆ ಯಾಕೆ ಬೇಕಾಗಿತ್ತು? ಅಲ್ಲ ಕಣ, ಅವಳಿಗೆ ನಿನ್ನ ಮೇಲೆ ಸ್ವಲ್ಪನೂ ಪ್ರೀತಿ ಇಲ್ಲ ಅಂದಮೇಲೆ ನೀನ್ ಯಾಕೆ ಇಷ್ಟೊಂದು ರಿಸ್ಕ್ ತಗೋತಿದ್ಯಾ?
ಅಮ್ಮ, ಅವಳಿಗೆ ನನ್ನ ಬೆಲೆ ಅರ್ಥ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಅವಳಿಗೆ ತೊಂದರೆ ಆಗ್ತಿದೆ ಅಂತ ಗೊತ್ತಿದ್ದು ನಾನು ಹೇಗಮ್ಮ ಸುಮ್ಮನಿರ್ಲಿ? ನನ್ನಿಂದ ಸುಮ್ಮನಿರಕ್ಕಾಗಲ್ಲ.
ಸರಿ, ಈಗ ಅವನು ಎಲ್ಲಿದ್ದಾನೆ?
ನನ್ನ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಅವನ್ನ ಒಂದು ರೂಮಲ್ಲಿ ಕೂಡ ಹಾಕಿದ್ದಾರೆ.
ಸರಿ ಕಣಪ್ಪ, ಹುಷಾರು. ನಿನಗೇನಾದ್ರೂ ಅಪಾಯ ಆದ್ರೆ ಅಂತ ನನಗೆ ತುಂಬಾ ಭಯ ಆಗ್ತಿದೆ.
ಏನೂ ಆಗಲ್ಲಮ್ಮ, ಅವನ ಕೈಯಿಂದಾನೇ ನವ್ಯಂಗೆ ಫೋನ್ ಮಾಡಿಸಿದ್ದೀನಿ. ಇನ್ನು ಅರ್ಧ ಗಂಟೆಲಿ ನೀನು ಇಲ್ಲಿಗೆ ಬರಬೇಕು ಅಂತ ಹೇಳು ಅಂತ ಹೇಳಿದ್ದೀನಿ.
ಏನಪ್ಪ ಇದೆಲ್ಲ ಬೇಕಾಗಿತ್ತಾ? ನೀನು ನವ್ಯ ಕುತ್ಕೊಂಡು ಮಾತಾಡ್ಬೋದಿತ್ತಲ್ವಾ?
ಅಮ್ಮ, ನಾನು ಅವಳ ಹತ್ರ ಎಷ್ಟು ಸಮಾಧಾನದಿಂದ ಮಾತಾಡಿದ್ರು ಅವಳು ಯಾವಾಗಲೂ ನನ್ನ ಮೇಲೆ ಕೂಗಾಡ್ತಾಳೆ, ರೇಗಾಡ್ತಾಳೆ, ವಾಸ್ತವನ ಅರ್ಥನೇ ಮಾಡ್ಕೊಳ್ಳಲ್ಲ. ಇಷ್ಟಾದರೂ ಅತ್ತೆ ಮಾವನ ಹತ್ರನೂ ಒಂದು ಮಾತು ಹೇಳಿಲ್ಲ ಗೊತ್ತಾ? ಎಲ್ಲ ಟೆನ್ಷನ್ನು ತಾನೇ ತಗೊಂಡು ನೋವು ಅನ್ಭವಿಸ್ತಾ ಇದ್ದಾಳೆ. ನನಗೆ ಅವಳು ತಪ್ಪಿಗಿಂತ ಅವಳು ಇಂಪಾರ್ಟೆಂಟು. ಏನೋ ಗೊತ್ತಿಲ್ಲದೆ ತಪ್ಪು ಮಾಡಿದಾಳೆ, ಅದು ಅವಳಿಗೆ ರಿಯಲೈಸ್ ಆಗಬೇಕು. ಅದಾಗೋಕೆ ಮುಂಚೆ ಇವನಿಂದ ಅವಳಿಗೇನಾದರೂ ಅಪಾಯ ಆದರೆ ನಾನೇನಮ್ಮ ಮಾಡಲಿ? ಅವನಿಗೇನು ಲಾಸ್ ಇಲ್ಲ, ನನ್ನ ಹೆಂಡತಿಗೆ ಏನಾದರೂ ಆಗುತ್ತೆ ಅನ್ನೋ ಟೆನ್ಷನ್ ನನಗಿರಲ್ವಾ? ಅದಕ್ಕೆ ನನಗೇನು ಅಪಾಯ ಆಗಲ್ಲ, ನೀನು ತಲೆ ಕೆಡ್ಸ್ಕೊಬೇಡ.
ಸರಿ ಕಣಪ್ಪ. ಇಲ್ಲಮ್ಮ ಪುಷ್ಪ, ಅವನು ನನ್ನ ಮಾತು ಕೇಳ್ತಾ ಇಲ್ಲ. ನಿನ್ನೆಯಿಂದ ನಾನು ಎಷ್ಟೋ ಹೇಳಿದ್ದೀನಿ ಅವನಿಗೆ, ನೀನ್ ಹೆಂಡತಿಗೆ ನಿನ್ ಬೆಲೆ ಗೊತ್ತಿಲ್ಲ ಅಂದಮೇಲೆ ನೀನ್ ಯಾಕೆ ಅವಳ ಬಗ್ಗೆ ಅಷ್ಟೊಂದು ತಲೆ ಕೆಡ್ಸ್ಕೋತೀಯ ಅಂತ. ಇವಳು ನಮ್ಮ ಜೊತೆ ಸರಿಯಾಗಿ ಇದ್ಬಿಟ್ಟಿದ್ರೆ ಇದು ಯಾವುದು ಇರ್ತಾನೆ ಇರ್ಲಿಲ್ಲ. ಅವಳಿಗೆ ಅದೇನಾಗಿದೆ ಅಂತಾನೂ ಗೊತ್ತಾಗ್ತಿಲ್ಲಪ್ಪ. ಇಷ್ಟೆಲ್ಲ ಟೆನ್ಷನ್ ಇದ್ರು ಅವಳು ಸೊಕ್ಕು ಮಾತ್ರ ಅಡ್ಗಿಲ್ವಲ್ಲ ಅತ್ತೆ. ಇಲ್ಲಿಗೆ ಬಂದ್ಮೇಲೂ ನಾನೇನ್ ಬರ್ಲಿಲ್ಲ, ಗಂಡ ಎಲ್ಲಿರ್ಬೇಕೋ ಹೆಂಡತಿ ಎಲ್ಲಿರ್ಬೇಕಲ್ಲ ಅಂತ ಬಂದೆ ಅಷ್ಟೇ ಅಂತ ಅಂತಾಳೆ ಹೊರತು, ಇಷ್ಟು ದಿನ ನಾನು ಮಾಡಿದ ತಪ್ಪಾಯ್ತು, ಎಲ್ಲೂ ನನ್ನ ಕ್ಷಮಿಸಿ, ಇನ್ಮೇಲೆ ನಾವೆಲ್ಲರೂ ಚೆನ್ನಾಗಿರೋಣ ಅಂತ ಅವಳ ಬಾಯಲ್ಲಿ ಬರಲ್ವಲ್ಲ. ಅದನ್ನೇಮ್ಮ ನಾನು ಹೇಳ್ತಾ ಇರೋದು. ಏನ್ ಮಾಡೋದು, ನನಗಂತೂ ಒಂದು ಅರ್ಥ ಆಗ್ತಿಲ್ಲ. ಅತ್ತೆ, ನೀವ್ಯಾಕೆ ಅವ್ರ ತಾಯಿಗೆ ಫೋನ್ ಮಾಡಿ ನಿಮ್ಮ ಮಗಳಿಗೆ ಸ್ವಲ್ಪ ಬುದ್ಧಿ ಹೇಳಿ ಅಂತ ಹೇಳ್ಬಾರ್ದು? ಅವ್ರಿಗೂ ಎಲ್ಲ ವಿಚಾರ ಗೊತ್ತಲ್ವಾ? ನಾನು ಏನಂತ ಹೇಳಿ ಹೇಳು.
ನವ್ಯ ಇದೇ ರೋಡಲ್ಲಿ ಬರಬೇಕು, ನೋಡೋಣ. ಇಷ್ಟೊತ್ತಿನಲ್ಲಿ ಎಲ್ಲಿಗೆ ಹೋಗ್ತಿದ್ಯಾ ಅಂತ ಕೇಳ್ತೀನಿ. ಅವಳು ಅದಕ್ಕೆ ಏನು ಉತ್ತರ ಕೊಡ್ತಾಳೆ ಅನ್ನೋದನ್ನ ನೋಡೇ ಬಿಡೋಣ.
ನವೀನ್, ನೀವಾ? ನೀವೇನು ಇಷ್ಟೊತ್ತಿನಲ್ಲಿ?
ನಿನ್ನ ನೋಡಬೇಕು ಅನ್ನಿಸ್ತು, ಅದಕ್ಕೆ ಬಂದೆ. ನಿನಗಂತೂ ನನ್ನ ಜೊತೆ ನಮ್ಮ ಮನೇಲಿ ಇರೋಕ್ಕೆ ಇಷ್ಟ ಇಲ್ಲ, ಆದರೆ ನನ್ನ ಹೆಂಡ್ತಿನ ನನಗೂ ನೋಡಬೇಕು ಅಂತ ಅನ್ಸುತ್ತಲ್ವಾ? ಅದಕ್ಕೆ ನಿನ್ನ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಬರ್ತಾ ಇದ್ದೆ. ಅದು ಸರಿ, ಇಷ್ಟೊತ್ತಿನಲ್ಲಿ ನೀನು ಎಲ್ಲಿಗೆ ಹೋಗ್ತಿದ್ಯಾ?
ನವ್ಯಂಗೆ ಸಾಯಂಕಾಲದಿಂದ ಹೆದರ್ಕೊಂಡು ಹೆದರ್ಕೊಂಡೆ ಸಾಕಾಗಿರುತ್ತೆ. ಯಾವುದೇ ಫೋನ್ ಬಂದರೂ ರಾಕೇಶ್ ಇರ್ಬೋದೇನೋ, ಏನ್ ಹೇಳ್ತಾನೋ ಅನ್ನೋ ಟೆನ್ಷನ್ ಅಲ್ಲೇ ಇರ್ತಾಳೆ. ಈಗಲೂ ಕೂಡ ರಾಕೇಶ್ ವಾರ್ನ್ ಮಾಡಿದಾನೆ ಅನ್ನೋದಕ್ಕೋಸ್ಕರ ಅವಳು ರಾಕೇಶ್ನ ಮೀಟ್ ಮಾಡಕ್ ಹೋಗ್ತಿರ್ತಾಳೆ. ಎದುರುಗಡೆ ತನ್ನ ಗಂಡ ಸಿಕ್ಕಿದ್ರು ಅವ್ರ ಜೊತೆ ನಗ್ತಾ ನಾಲ್ಕು ಮಾತಾಡಕ್ ಅವಳಿಗೆ ಆಗ್ತಿರಲ್ಲ, ಅಷ್ಟು ಟೆನ್ಷನ್ ಅಲ್ಲಿ ಇರ್ತಾಳೆ.
ನವ್ಯ, ಏನಾಯ್ತು? ಯಾಕೋ ನೀನು ಇತ್ತೀಚೆಗೆ ತುಂಬ ಬದಲಾಗಿದ್ಯಾ, ತುಂಬ ಡಿಸ್ಟರ್ಬ್ ಆಗ್ತಿದ್ಯಾ. ಏನಾಯ್ತು ಅಂತ ನನ್ನ ಹತ್ರ ಹೇಳು.
ನಾನ್ ಡಿಸ್ಟರ್ಬ್ ಆಗ್ತಾ ಇಲ್ಲ, ನಿಮ್ಮಿಂದ ನನಗೆ ಡಿಸ್ಟರ್ಬ್ ಆಗ್ತಿದೆ. ತವ್ರ ಮನೆಗೆ ಹೋಗು ಅಂತ ಅಂದ್ಬಿಟ್ಟು ಆರಾಮಾಗಿ ಇರಕ್ಕೂ ಬಿಡದೆ ಪದೇ ಪದೇ ಇಲ್ಲಿಗೂ ಬಂದು ಕಾಟ ಕೊಡ್ತಿದ್ದೀರಲ್ಲ, ನನಗೆ ಎಷ್ಟು ಇರಿಟೇಟ್ ಆಗ್ಬೇಕು ಹೇಳಿ? ನಾನು ನನ್ನ ತವ್ರ ಮನೇಲೂ ಆರಾಮಾಗಿ ನೆಮ್ಮದಿಯಿಂದ ಇರಂಗಿಲ್ವಲ್ಲ. ಛೇ! ನವೀನ್ಗೆ ತಾನು ಇವಳಿಗೋಸ್ಕರ ಏನೆಲ್ಲ ಮಾಡಿದ್ರು ಇವಳಿಗೆ ನನ್ನ ಮೇಲೆ ಎಳ್ಳಷ್ಟು ಪ್ರೀತಿ ಇಲ್ವಲ್ಲ ಅಂತ ಅನ್ನಿಸ್ತಿರತ್ತೆ.
ಸರಿ ಬಿಡು, ನಿನಗೆ ನಾನು ಬೇಡ ಅಂದಮೇಲೆ ನಾನು ಯಾಕೆ ಫೋರ್ಸ್ಫುಲಿ ನಿನ್ನ ಮಾತಾಡ್ಸೋದು, ಬಂದು ಮೀಟ್ ಮಾಡೋದು ಮಾಡಬೇಕು? ಇನ್ನು ಯಾವತ್ತೂ ನಾನು ನಿನ್ನ ಮಾತಾಡ್ಸೋಕ್ಕೂ ಬರಲ್ಲ, ನಿನ್ನ ನೋಡೋಕ್ಕೂ ಬರಲ್ಲ. ನಿನ್ನ ದಾರಿ ನಿಂದು, ನನ್ನ ದಾರಿ ನಂದು. Good bye.
ಇವರೊಬ್ರು ಏನೇನೋ ಹೇಳ್ತಾರೆ. ಅಯ್ಯೋ, ಈ ರಾಕೇಶ್ ಕಳಿಸಿರೋ ಲೊಕೇಶನ್ ತುಂಬಾ ದೂರ ಇದೆ. ನಾನು ಏನ್ ಮಾಡ್ಲಿ? ಅಲ್ಲಿವರೆಗೂ ಹೇಗೆ ಹೋಗ್ಲಿ? ನಂಗೆ ಹೋಗಕ್ಕೆ ಭಯ ಆಗ್ತಾ ಇದೆ. ನವ್ಯ ರಾಕೇಶ್ನ ಮೀಟ್ ಮಾಡಬೇಕು ಅಂತ ಮನೆಯಿಂದೇನೋ ಹೊರಟಿರ್ತಾಳೆ. ಆದ್ರೆ ಅವಳಿಗೆ ಅಲ್ಲಿಗೆ ಹೋಗಕ್ಕೂ ಭಯ ಆಗ್ತಿರತ್ತೆ, ಹೋಗದೆ ಇದ್ರೆ ಏನೋ ಅಂತಾನೂ ಭಯ ಆಗ್ತಿರತ್ತೆ. ನವ್ಯ ರಾಕೇಶ್ನ ಮೀಟ್ ಮಾಡಕ್ ಹೋಗ್ತಾಳ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.